ಗುಂಡು ನೋಡಿ ಇವಾಗ ನಮ್ಮನೆ ಬಂಗಾರ ಏನು ಮಾಡುತ್ತೀಗ? ದೋಸೆ ತಿನ್ಬಿಟ್ಟು ಹೇಗಿದೆ ಅಂತ ಹೇಳು. ಹೆಂಗಿದೆ? ಹಾಂ, ಹ್ಞೂ ಅಂದರೆ ಚೆನ್ನಾಯ್ತಾ ಇಲ್ವಾ? ಅವಳಿಗೆ ತರಕಾರಿ ಇಷ್ಟ, ಮಕ್ಕಳಿಗೆ ಈ ರೀತಿ ತರಕಾರಿ ಪಲ್ಯ ಮಾಡಿಕೊಡಿ ಗಾಯ್ಸ್, ತುಂಬ ಹೆಲ್ತಿಯಾಗಿರ್ತಾರೆ. ಚಿನ್ನಿ ಚಿನ್ನಿ ನೋಡಿಲ್ಲಿ ಹೆಂಗಿದೆ? ಹಾಂ, ಸೂಪರಾ? ಹೇಳು ಸೂಪರಾ? ನಾನು ತಿನ್ಬಿಟ್ಟು ನಿಮಗೆ ಹೇಳ್ತೀನಿ friends. Okay, wow, so yummy yummy ಸೂಪರಾಗಿದೆ, try ಮಾಡಿ ಓಕೆನಾ ಗಾಯ್ಸ್. ಇಲ್ಲಿ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಇಲ್ಲಿ ಒಂದು ನಾಲ್ಕು ಐದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ ಚಿಕ್ಕದು, ಇಲ್ಲಿ ಸ್ವಲ್ಪ ಶುಂಠಿ, ಮತ್ತು ಒಂದು ಅರ್ಧ ಹೋಳಿಗೆ ಕಾಯಿ ತೊಗೊಂಡಿದ್ದೀನಿ, ಆ್ಯಂಡ್ ಎರಡು ಲವಂಗ ತೊಗೊಂಡಿದ್ದೀನಿ, ದೊಡ್ಡದು ಶು ಚಕ್ಕೆ ತೊಗೊಂಡಿದ್ದೀನಿ. ಇಲ್ಲಿ ಬಂದು ಧನಿಯಾ ಪೌಡರ್, ಖಾರದ ಪುಡಿ, ಸೊ ಈ ಕಡೆ ಅರಿಶಿನ ಪುಡಿ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು ಅರಿಶಿನ ಪುಡಿ ಇದೆ. ನೆಕ್ಸ್ಟ್ ನೋಡಿ ಇಲ್ಲಿ ಒಂದು ಮೂರು ಗಡ್ಡೆ ಬೆಳ್ಳುಳ್ಳಿ, ಆ ಆಪೀಸು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಬಂದು ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ. ಗಾಯ್ಸ್ ನೆಕ್ಸ್ಟ್ ಬಂದು ತರಕಾರಿ. ನಾನು ಇದೇ ತರಕಾರಿ ತಗೊಳ್ಳಿ ಅನ್ನಲ್ಲ, ನಾನು ಬಂದು ಇವತ್ತು ಆಲೂಗೆಡ್ಡೆ, ಕ್ಯಾರೆಟು ಮತ್ತು ಬ ಕಡಲೆಕಾಳು ನೆನೆ ಹಾಕಿದ್ದೆ. ಸೊ ನೀವು ಬಟಾಣಿ ಕಾಳು, ಕಡಲೆಕಾಳು ಯಾವುದಾದ್ರೂ ನೆನೆ ಹಾಕ್ಕೋಬೋದು, ಎರಡು ಎರಡು ನೆನೆ ಹಾಕ್ಬೋದು, ಯಾವಾಗ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ, ಒಂದು ತುಂಬ ತರಕಾರಿ ಇದ್ದರೆ ಚೆಂದ ಪಲ್ಯಗಳಿಗೆಲ್ಲ. ಸೊ ಹಾಗಾಗಿ ಇಷ್ಟಿಟ್ಕೊಂಡಿದ್ದು. ನೀವು ನಿಮ್ಮ ಮನೇಲಿ ಯಾವುದಿದೆ ತರಕಾರಿ, ಬೀನ್ಸ್ ಆಗಿರ್ಬೋದು, ಪ್ರತಿಯೊಂದು ತರಕಾರಿ ಯಾವುದಾದ್ರೂ ನೀವು ಈ ರೀತಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಗಾಯ್ಸ್. ಫಸ್ಟ್ ಏನು ಮಾಡಿ ಅಂದರೆ ಒಂದು ಮಿಕ್ಸಿ ಜಾರ್ ತಗೊಳ್ಳಿ, ಅದಕ್ಕೆ ಬೆಳ್ಳುಳ್ಳಿ ಮತ್ತು ಚಕ್ಕೆ, ಲವಂಗ, ಶುಂಠಿ ಮತ್ತು ಕಾಯಿ ಇಷ್ಟು ಹಾಕ್ಕೊಂಡು ರುಬ್ಕೊಂಡು ಸಣ್ಣ ಮಾಡ್ಕೊಳ್ಳಿ ಓಕೆನಾ. ನೀವು ಬೇಕಿದ್ದರೆ ಇದ್ರ ಜೊತೆ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ ಕೂಡ ಹಾಕಿ ರುಬ್ಬೋದು, ಅಥವಾ ಒಗ್ಗರಣೆಗೂ ಹಾಕ್ಬೋದು. ಸೊ ಬೇಗ ಆಗುತ್ತೆ ಹಿಂಗೆ ಮಾಡಿದ್ರೆ. ಸೊ ಹಾಗಾಗಿ ನಾನು ಇದಕ್ಕೆ ಹಾಕಿದ್ದೀನಿ ಗಾಯ್ಸ್. ನೀವು ಇದನ್ನು ಪಲ್ಯ ಥರನಾದರೂ ಮಾಡ್ಬೋದು, ಸಾಂಬಾರು ಥರನಾದರೂ ಮಾಡ್ಬೋದು. ನಾನು ಮಧ್ಯಾಹ್ನಕ್ಕೂ ಆಗಂಗೆ ಮತ್ತು ಸಂಜೆಗೂ ಆಗಂಗೆ ಸಾಂಬಾರು ಥರ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಈಗ ಗಾಯ್ಸ್. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾನು ಜೀರಿಗೆ, ಸಾಸಿವೆ, ಈರುಳ್ಳಿ ಇಷ್ಟು ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾಗ ಹಾಕಿದ್ದೀನಿ, ಅದಕ್ಕೆ ಈ ರೀತಿ ಆಗ್ತಾ ಇದೆ ಆಗಿದೆ.
ಈಗ ಇವಾಗ ಇದು ಚೆನ್ನಾಗಿ ಫ್ರೈ ಮಾಡಬೇಕು, ಓಕೆನಾ? ಎಣ್ಣೆಯಲ್ಲಿ ಚೆನ್ನಾಗಿದು ಫ್ರೈ ಆಗಬೇಕು ಗೈಸ್. ಅದು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನೀಗ ಟೊಮೊಟೊ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಅಷ್ಟೊತ್ತಿಗೆ ನಾವು ತರಕಾರಿನ ವಾಶ್ ಮಾಡ್ಕೊಳ್ಳೋಣ ಬನ್ನಿ. ಇದು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಆ ರೀತಿ ಎಣ್ಣೆ ಸೈಡಿಗೆ ಹೋಗೋಷ್ಟು ಫ್ರೈ ಆಗಬೇಕು. ಈಗ ನಾನು ಬಂದು ತರಕಾರಿ ಹಾಕ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿವತ್ತು ಈ ರೆಸಿಪಿ ದೋಸೆಗೆ ಮಾಡ್ತಾ ಇರೋದು. ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಿಶ್ರಣನ ಇವಾಗ ಇದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ನಿಮಗೆ ಗಟ್ಟಿ ಬೇಕು ಅಂದರೆ ಇದಕ್ಕೊಂದು ಲೋಟ ನೀರು ಹಾಕಿ ಉಪ್ಪು ಹಾಕ್ಕೋಬೋದು. ಸೊ ನನಗೆ ಗಟ್ಟಿ ಬೇಡ, ನಾನು ಸಾಂಬಾರು ಮಾಡಲ್ಲ ಇವತ್ತು, ಇದೆ ಅಂತ ಹೇಳಿದ್ದೆ. ಸೊ ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕ್ತೀನಿ, ಓಕೆನಾ ಗೈಸ್? ನೋಡಿ, ಒಂದು ಚೊಂಬು ನೀರು ಹಾಕ್ತಾಯಿದ್ದೀನಿ ನಾನು. ಸೊ ಸಾಕಿಷ್ಟಿದ್ರೆ ಗಾಯ್ಸ್. ನಾನು ಫುಲ್ಲು ಮಾಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ತರಕಾರಿ ಎಲ್ಲ ಬೇಯಬೇಕಲ್ಲ, ಜಾಸ್ತಿನೇ ನೀರು ಹಾಕಿ, ಓಕೆನಾ? ತರಕಾರಿ ಎಲ್ಲ ಬೇಯಬೇಕಲ್ಲ, ಸೊ ಹಾಗಾಗಿ ಜಾಸ್ತಿನೇ ನೀರು ಹಾಕ್ಕೊಳ್ಳಿ, ಅದು ಸ್ವಲ್ಪ ಆಗುತ್ತೆ. ನಾನು ಇವೆಲ್ಲ ಬೇಯಬೇಕಲ್ಲ, ಸೊ ಹಾಗಾಗಿ ಒಂದು ಫುಲ್ ಹಾಕಿದ್ದೀನಿ. ಇದು ಒಂದು ಮುಕ್ಕಾಲು ಭಾಗದಷ್ಟು ನಾನು ಕುದಿಸ್ತೀನಿ. ಸೊ ಓಕೆನಾ? ಇದು ನಾನು ಕುದಿಬೇಕಾದ್ರೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಗಾಯ್ಸ್ ನೋಡಿ, ಇವಾಗ ಕುದೀತಾ ಇದೆ, ಕುದಿ ಹತ್ತುತ್ತಾ ಇದೆ. ಸಡನ್ನಾಗಿ ಚೆನ್ನಾಗಿ ಕುದಿಸಿ. ಈ ನೊರೆ ಇದೆಯಲ್ಲ, ಈ ನೊರೆ ಈ ನೊರೆ ಹೋಗಬೇಕು, ಅಲ್ಲಿ ತನಕನೂ ಕೂಡ ಕುದಿಸ್ಬೇಕು. ಈಗ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದು ಬೆಳಗ್ಗೆ ಮಾಡ್ತಾ ಇರೋದು ತಿಂಡಿ. ಸೊ ನಂದೇನಾದರೂ ಕೆಲಸ ಇರ್ತಾವಲ್ವ, ಸೊ ಅದನ್ನು ಕೆಲಸ ಮಾಡೋಕ್ಕೆ ಹೋಗ್ತೀನಿ. ಸೊ ನಿಮಗೆ ತೋರಿಸೋಣ ಅಂತ ಬಂದೆ, ಕುದೀತಾ ಇದೆ ಅಂತ. ಗಾಯ್ಸ್, ಘಮ ಘಮ ಸ್ಮೆಲ್ ಬರ್ತಾ ಇದೆ. ನಾನು ಸ್ವಲ್ಪ ಕೆಲಸ ಮಾಡೋಕ್ಕೆ ಹೋಗಿದ್ದೆ, ಪ್ಲೇಟ್ ಮುಚ್ಚಿ ಏನಾರ ಬಿದ್ದುಬಿಡುತ್ತೆ ಅಂತ. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಕುದೀತಾ ಇರಲಿ. ಬಟ್ ಈ ರೀತಿ ಆಗಿದೆ. ಇದನ್ನು ಸ್ವಲ್ಪ ಕ್ಲೀನ್ ಮಾಡಿದ್ರೆ ಸರಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಓಕೆನಾ?
ಫ್ರೆಂಡ್ಸ್, ಆ ಪಲ್ಯಕ್ಕೆ ಇವತ್ತು ನಾನು ದೋಸೆ ಮಾಡ್ತಾಯಿದ್ದೀನಿ. ನಮ್ಮ ಬೇಬಿಗೆ ಪಲ್ಯ, ಚಟ್ನಿ, ದೋಸೆ, ಇಡ್ಲಿ ಹೆವಿ ಇಷ್ಟ. ಸೊ ಹಾಗಾಗಿ ನಮ್ಮ ಮನೇಲಿ ಆಲ್ಮೋಸ್ಟ್ ಯಾವಾಗಲೂ ಅದೇ ಇರುತ್ತೆ. ನನಗೂ ಅಷ್ಟೇ, ನಮ್ಮ ಹಸ್ಬೆಂಡ್ಗೂ ಅಷ್ಟೇ, ಒಂಥರ ಡಿಫ್ರೆಂಟ್ ಅನಿಸ್ತಾ ಇರುತ್ತೆ ನಿಜವಾಗ್ಲೂ. ರೆಸಿಪಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ಪಲ್ಯ ರೆಡಿ ಇದೆ. ಫಸ್ಟ್ ಈಗ ನಮ್ಮ ಬೇಬಿಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಏನು ಟಿಫನ್ ಮಾಡಿದ್ರಿ ಬೆಳಗ್ಗೆ ಅನ್ನೋದನ್ನ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗಾಯ್ಸ್, ಓಕೆನಾ? ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ನನಗೆ ಸಪೋರ್ಟ್ ಮಾಡಿ ಗಾಯ್ಸ್, ಲೈಕ್ ಮಾಡಿ. ನೀವು ಮಾಡೋ ಲೈಕು, ಶೇರು, ಕಮೆಂಟಿಂದ ನನಗೊಂದು ಸ್ವಲ್ಪ ಮೋಟಿವೇಶನ್ ಥರ ಆಗಿ ಇದೇ ಥರ ವಿಡಿಯೋ ಮಾಡೋಕ್ಕೆ ನಿಜ ನನಗೆ ಸ್ಫೂರ್ತಿ ಸಿಗುತ್ತೆ. ಇಲ್ಲ ನನ್ನ ಸಬ್ಸ್ಕ್ರೈಬರ್ ನನಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಈ ಥರ ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ ಮಾಡೋಕ್ಕೆ ನನಗೂ ಖುಷಿ ಅನಿಸುತ್ತೆ. ಇತ್ತೀಚೆಗೆ ಯಾಕಂತ ಗೊತ್ತಿಲ್ಲ, ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ವ್ಯೂಸ್ ಕಡಿಮೆ ಆಗಿದೆ, ಯಾರೂ ನೋಡ್ತಾ ಇಲ್ಲ ಜಾಸ್ತಿ. ಪ್ಲೀಸ್ ನೋಡಿ ಅಂತ ಹೇಳ್ತೀನಿ. ರೆಸಿಪಿ ಹೇಗೆ ಅನ್ನಿಸ್ತು ಅದನ್ನೂ ಕೂಡ ನೀವು ಹೇಳಿ, ಓಕೆನಾ? ಇವತ್ತು ನಮ್ಮ ಬೆಳಗಿನ ನಾಷ್ಟ ಅಥವಾ ಟಿಫನ್ ರೆಸಿಪಿ ಇದಾಗಿದೆ. ನೀವೇನಂತ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ನಮ್ಮ ಮನೇಲಿ ದೋಸೆ ಆದರೆ ನಮ್ಮ ಬೇಬಿ ಒಬ್ಬಳೇ ತಿಂತಾಳೆ, ನಾನು ತಿನ್ಸೋ ಅವಶ್ಯಕತೆಯೇ ಇರಲ್ಲ. ನೋಡಿ, ಫೋನ್ ನೋಡ್ಕೊಂಡು ಕೂತಿದ್ದಾಳೆ ಆಯಾಗಿ.
ಗುಂಡು ನೋಡಿ, ಇವಾಗ ನಮ್ಮನೆ ಬಂಗಾರ ಏನು ಮಾಡುತ್ತೀಗ? ದೋಸೆ ತಿನ್ಬಿಟ್ಟು ಹೇಗಿದೆ ಅಂತ ಹೇಳು. ಹೆಂಗಿದೆ? ಹಾಂ, ಹ್ಞೂ ಅಂದರೆ ಚೆನ್ನಾಯ್ತಾ ಇಲ್ವಾ? ಅವಳಿಗೆ ತರಕಾರಿ ಇಷ್ಟ, ಮಕ್ಕಳಿಗೆ ಈ ರೀತಿ ತರಕಾರಿ ಪಲ್ಯ ಮಾಡಿಕೊಡಿ ಗಾಯ್ಸ್, ತುಂಬ ಹೆಲ್ತಿಯಾಗಿರ್ತಾರೆ. ಚಿನ್ನಿ ಚಿನ್ನಿ ನೋಡಿಲ್ಲಿ ಹೆಂಗಿದೆ? ಹಾಂ, ಸೂಪರಾ? ಹೇಳು ಸೂಪರಾ?
ನಾನು ತಿನ್ಬಿಟ್ಟು ನಿಮಗೆ ಹೇಳ್ತೀನಿ friends, okay? Wow, so yummy yummy, ಸೂಪರಾಗಿದೆ. Try ಮಾಡಿ, ಓಕೆನಾ?